ಮಗನೇ ಗಣೇಶ, ಏಕೆ ಇಷ್ಟು ಬೇಸರದಿಂದ ಕುಳಿತಿದ್ದೀಯಾ? ಜನರು ಎಲ್ಲರೂ ನಿನ್ನನ್ನು ಭೂಲೋಕದಲ್ಲಿ ಪೂಜಿಸುತ್ತಿದ್ದಾರೆ, ಆರಾಧಿಸುತ್ತಿದ್ದಾರೆ. ಅಲ್ಲಿಗೆ ನೀನು ಹೋಗಲ್ವೇ?
ಇಲ್ಲ ಅಪ್ಪಾಜಿ, ನಾನು ಅಲ್ಲಿಗೆ ಹೋಗುವುದಿಲ್ಲ.
ಅಲ್ಲಿಗೇಕೆ ಹೋಗುವುದಿಲ್ಲ?
ಮಕ್ಕಳು ನನ್ನ ಹೆಸರು ಕಾಣಲ್ಲ ಮಿಸ್. ಮಕ್ಕಳು ನನ್ನ ಹೆಸರು ಹೇಳಿಕೊಂಡು ಮನೆ ಮನೆಗೆ ಹೋಗಿ ಪಟ್ಟಿಯನ್ನು ಹಂಚುತ್ತಿದ್ದಾರೆ. ಹಾಗೆಯೇ ಕೆಲ ಮಕ್ಕಳು ತಂದೆ ತಾಯಿಗೆ ಹೇಳದೆ ಪಟ್ಟಿಯನ್ನು ಕೇಳುತ್ತಿದ್ದಾರೆ.
ಹೇಳ.
ಪಟ್ಟಿಯನ್ನು ಕೇಳುತ್ತಿದ್ದಾರೆ. ಮಕ್ಕಳು ಶಾಲೆಯಲ್ಲೇ ಇದ್ದರೆ ಚಂದ, ಇದ್ದಷ್ಟು ಕೊಟ್ಟು ನನ್ನನ್ನು ಪೂಜಿಸಿದರೆ ಚಂದ.
ಹಾಗಾದರೆ ಮಕ್ಕಳಿಟ್ಟಿರುವ ಕಡೆ ನೋಡುವುದಿಲ್ಲ, ದೊಡ್ಡವರಿಟ್ಟಿರುವ ಕಡೆ ಹೋಗುವುದಿಲ್ಲವೇ?
ಇಲ್ಲ ಅಪ್ಪಾಜಿ, ನಾನು ಅಲ್ಲಿಗೂ ಹೋಗುವುದಿಲ್ಲ.
ಅಲ್ಲಿಗೆ ಏಕೆ ಹೋಗುವುದಿಲ್ಲ?
ಕೆಲವರು ನನ್ನ ಹೆಸರು ಹೇಳಿಕೊಂಡು ಪಟ್ಟಿಯನ್ನು ಎತ್ತಿ ಮನೆ ಮನೆಗೆ ಹೋಗಿ ಪಟ್ಟಿಯನ್ನು ಎತ್ತಿ ಹಾಗೆಯೇ ಕುಣಿದು ತಿಂದು ಕುಡಿದು ಕುಣಿದಾಡಿ ಕುಣಿದಾಡಿ ನನ್ನನ್ನು ನೀರಿಗೆ ಎಸೆಯುವಾಗ ನನ್ನ ಮೇಲಿರುವ ಹೂಗಳನ್ನೆಲ್ಲ ನೀರಿಗೆ ಎಸೆಯುತ್ತಾರೆ, ವಾಯು ಮಾಲಿನ್ಯ ಮಾಡುತ್ತಾರೆ. ಪಟಾಕಿಯನ್ನು ಹಚ್ಚಿ ವಾಯು ಮಾಲಿನ್ಯವನ್ನು ಮಾಡುತ್ತಾರೆ. ಅದು ನನಗೆ ಇಷ್ಟ ಇಲ್ಲ, ಅದಕ್ಕಾಗಿ ನಾನು ಅಲ್ಲಿಗೆ ಹೋಗುವುದಿಲ್ಲ ಅಪ್ಪ.
ಹಾಗಾದರೆ ನೀನು ಕೈಲಾಸವನ್ನು ಬಿಟ್ಟು ಭೂಲೋಕಕ್ಕೆ ಹೋಗಲ್ವೇನು?
ಹೋಗ್ತೀನಿ, ಯಾಕೆ ಹೋಗಲ್ಲ ಅಪ್ಪಾಜಿ? ಯಾರು ನನ್ನನ್ನು ನಿರ್ಮಲ ಭಕ್ತಿಯಿಂದ ಪೂಜಿಸುತ್ತಾರೋ ಅಲ್ಲಿಗೆ ನಾನು ಹೋಗೇ ತಿರುತ್ತೇನೆ.
ಹಾಗಾದರೆ ಅಂತ ಊರು ಎಲ್ಲಿದೆ?
ಭರತ ಖಂಡದ ಕರ್ನಾಟಕ ರಾಜ್ಯದ ವಿಜಯನಗರ ಜಿಲ್ಲೆಯ ಪ್ರತಿಯೊಂದು ಕಲ್ಲು ಕಲ್ಲಿನಲ್ಲಿ ಸಪ್ತ ಸ್ವರಗಳನ್ನು ನುಡಿಯುತ್ತಿದೆ. ಅಲ್ಲಿಗೆ ನಾನು ಹೋಗೇ ತಿರುತ್ತೇನೆ ಅಪ್ಪಾಜಿ. ಸಪ್ತ ಸಾಗರವನ್ನು ನುಡಿಯುತ್ತಿದೆ. ಹರಪನಹಳ್ಳಿ ತಾಲೂಕು ಗಜಾಪುರವೆಂಬ ಗ್ರಾಮವು ಸಾಹಿತ್ಯ, ಸಾಂಸ್ಕೃತಿಕ ಹಾಗೂ ಮಕ್ಕಳಿಗೆ ಅನೇಕ ಕಾರ್ಯಕ್ರಮಗಳನ್ನು ನಿರ್ಮಿಸಿದ್ದಾರೆ. ಹಾಗೆಯೇ ಬಹುಮಾನ ವಿತರಣೆ ಕೂಡ ನೀಡಿದ್ದಾರೆ. ಅಲ್ಲಿಗೆ ನಾನು ಹೋಗುತ್ತೇನೆ ಅಪ್ಪಾಜಿ.
ಹಾಗಾದರೆ ನೀನು ಅಗರಿ ಗಜಾಪುರಕ್ಕೆ ಹೋಗುತ್ತೀಯವನ್ನು?
ಹೋಗುತ್ತೇನೆ ಅಪ್ಪಾಜಿ. ಅಲ್ಲಿನ ಮಕ್ಕಳಿಗೆ ನನ್ನ ಶುಭ ಹಾರೈಸಿ ಹಾಗೆಯೇ ಎಲ್ಲರಿಗೂ ಚೆನ್ನಾಗಿ ಮಾಡಿ ಎಂದು ಹೇಳಿ ಬರುತ್ತೇನೆ ಅಪ್ಪಾಜಿ.
ಗಣೇಶ, ನೀನು ಹೇಳು ಸರಿಯಾಗೇ ಇದೆ. ನಿನ್ಗೆ ಇಷ್ಟ ಬಂದ ಕಡೆ ಹೋಗಿ ಬಾ. ಒಳ್ಳೆಯದಾಗಲಿ.
ಹೋಗಿ ಬರುತ್ತೇನೆ ಅಪ್ಪಾಜಿ.
ಶುಭವಾಗಲಿ.